Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ, ಆದಷ್ಟು ಜನ ಲೈವ್ ಬರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಟ್ಟಾರೆ ನೀವಷ್ಟೇ ಖುಷಿ ಪಡ್ಬೇಡ್ರಿ, ಎಲ್ಲಾ ಕಡೆ ಹೋಗ್ಲಿ. ನಿನ್ ನೋಡ್ರಿ, ನಂಗೆ ಬಹಳ ಖುಷಿ. ಒಂದ್ ಲಕ್ಷ ಇಪ್ಪತ್ ಸಾವಿರ ಲೈವ್ ನೋಡಿದ್ರಿ ನೀವು, ಮೂರ್ ಸಾವಿರ ಗಂಟ್ಲೆ ಮಂದಿ ಲೈಕ್ ಮಾಡಿದಾರೆ, ಕಮೆಂಟ್ ಶೇರ್ ಮಾಡಿದ್ರೆ ಬಹಳ ಖುಷಿ ಅನ್ನಿಸ್ತೈತೆ ಅದು. ಇವತ್ತು ನಿಮಗೊಂದ್ ಒಳ್ಳೆ ಸುದ್ದಿ ತರತೇನೆ. ಯಾಕಂದ್ರ ಯಾವಾಗೂ ನಮ್ಮ ವಾಹಿನಿ ದೂರದೃಷ್ಟಿ ಇಟ್ಕೊಂಡ ಹೇಳ್ತಿರ್ತೈತಿ ರಾಜಕಾರಣದಾಗ. ಕೆಲವು ಮಂದಿಗೆ ಅದನ್ನ ಸಹಿಸ್ಕೊಳಕ್ ಆಗುದಿಲ್ಲ. ಅವ್ರು ಏನೇನ್ರ ತಿಳ್ಕೊತಾರ, ಅವ್ರಿಗೆ ನನಗ ಆ ಕಾಮ್ನ್ಯಾದ ಅವ್ರಿಗೆ ಔಷಧ ಕೊಡಕ್ ಆಗುದಿಲ್ಲ. ಹಳದಿಯನ್ನ ಕಾಣ್ತೈತೆ ಅವ್ರಿಗೆ, ಏನ್ ಮಾಡಕ್ ಆಗುದಿಲ್ಲ ನಾವು. ಆದ್ರ ಹಾರುಗೇರಿ ಒಳಗ ನಿನ್ನೆ ನಡೆದಂತ ಒಂದು D C C bank election ಒಂದು ಸ್ಟೇಜ್ ಮ್ಯಾಗ ಕುಂತವ್ರ ಎಲ್ಲಾ ಲೀಡರ್ಗಳು, ಯಾಕಂದ್ರ ಅಲ್ಲಿ ಎಂ ಎಲ್ ಎ ಆದವ್ರು, ಮಾಜಿ ಸಂಸದರಾದವ್ರು, ಎಂ ಎಲ್ ಎ ಇದ್ದವ್ರು, ಉಪಮುಖ್ಯಮಂತ್ರಿ ಆದವ್ರು, ಮತ್ ಎಲ್ಲಾ ಸಮಾಜದವ್ರು ಆ ವೇದಿಕೆ ಮ್ಯಾಗ ಒಂದು ಸಂದೇಶ ಕೊಟ್ರವ್ರು. ಆ ಸಂದೇಶದ ಮುಂದುವರಿದ ಭಾಗ ಚರ್ಚೆ ನಡೆದದ್ನ ನಿಮ್ ಮುಂದೆ ಹೇಳ್ತೇನೆ ನಾನು. ಒಟ್ಟಾರೆಯಲ್ಲಿ ಜಿಲ್ಲೆಯೊಳಗೆ ಎಂದೂ ತಮ್ಮ ಮುಖ ಒಬ್ರ ಮುಖ ನೋಡ್ರಿ ಒಬ್ರು ಆಗ್ತಿರಕಿಲ್ಲ. ಅವ್ನ ಎಂದ್ ಕೆಡು, ಇವ್ನ ಎಂದ್ ಕೆಡು, ಅವ್ನ ಎಂದ್ ಇದನ್ ಮಾಡೋಣ, ಅವ್ರನ್ನ ಹೆಂಗ್ ಅಧಿಕಾರದಿಂದ ಇಳಿಸೋಣ ಅನ್ನುವಂತ ಒಂದ್ ಮನಸ್ಥಿತಿ ಇದ್ದಂತವ್ರಂತ ಮಂದಿ ಮಾತಾಡ್ತಾರ. ಆದ್ರೆ ಅದು ಇತಿಹಾಸದ ಪುಟ ನೋಡಿದಾಗ ಅದು ಖರೇನು ಅನಿಸ್ತಿರ್ತೈತೆ. ಆದ್ರೆ ಅವರೆಲ್ಲ ಒಂದು ಕೂಡಿ ಮುಂದ ನಾವೆಲ್ಲ ಒಕ್ಕಟ್ಟಾಗಿ ಹೋಗೋಣ, ಈ ಸಮಾಜಗಳನ್ನೆಲ್ಲ ಒಕ್ಕಟ್ಟಾಗಿ ತಗೊಂಡು ಹೋಗೋಣ ಅಂತ ಏನ್ ಅವರ ಭಾಷಣಗಳು ಮಾಡಿದ್ದ. ಅಂದ್ರೆ ಒಟ್ಟಾರೆ ಜಿಲ್ಲೆಯೊಳಗ ಲಿಂಗಾಯತರಾತು, ಕುರುಬರಾತು, ಜೈನರಾತು, ದಲಿತರಾತು, ನಾಯಕರಾತು, ಉಪ್ಪಾರಾತು, ಅಂಬಿಗೇರಾತು, ನಾವೆಲ್ಲ ಕೂಡಿ ರಾಜಕಾರಣ ಮಾಡೋಣ. ಯಾಕಂದ್ರ ಎಲ್ಲಾ ಸಮಾಜದವ್ರು ಕೂಡಿದಾಗ ಬೆಳಗಾವಿ ಜಿಲ್ಲಾದಾಗ ಎಂ ಎಲ್ ಎ ಆಗಕ್ಕ ಸಾಧ್ಯ ಐತೆ. ಆದ್ರೆ ಅನೇಕ ಸಮಾಜಗಳದಾಗ ಇವತ್ತು ಅನೇಕ ಸಮಾಜದೊಳದಾಗ ಎಂ ಎಲ್ ಎ ಆಗುವಂತ ಎಲ್ಲಾ ಶಕ್ತಿ ಇದ್ದ ಅವ್ರಿಗೆ ಟಿಕೆಟ್ ಸದ್ಯಕ್ಕೆ ಸಿಗುವಲ್ಲು. ಒಂದೇಳಕ್ ಅವ್ರ ಏನೋ ಗುದ್ದೆ ಟಿಕೆಟ್ ತಂದ ಮ್ಯಾಗ ಅವ್ರ ರಿಸಲ್ಟ್ ನೋಡಿದ್ರ ಬಿದ್ದಿರ್ತಾರ. ಯಾಕಂದ್ರ ಅವ್ರವ್ರಲ್ಲೇನ ಆ ಸಮಾಜ ಸಮಾಜದಾಗ ನ್ಯಾಯ, ಅಂತಮ್ರಾಗ ನ್ಯಾಯ, ಒಟ್ಟಾರೆ ಅವ್ರ ಊರಾಗ ನ್ಯಾಯ, ಒಟ್ಟ ಅವ್ರನ್ನ ಟಾರ್ಗೆಟ್ ಇಟ್ಟ ನಮ್ಮನ್ನೆಲ್ಲ ಕೆಡವಿದಾರು. ಒಟ್ಟಾರೆ ನಾವ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗುನು, ಇದ್ ಬಿಟ್ಬಿಡುನು, ಮುಂದಿನ ದಿನಮಾನ ರೀ ನಮ್ಮ ಸಮಾಜಕ್ಕೆ ಒಳ್ಳೇದ್ ಮಾಡಿ ಸಾಯುನು ಅಂತೇಳಿ ಅನೇಕ ಜನ ನಿನ್ನೆ ಅಲ್ಲಿ ಕೂಡಿದವರ ಚರ್ಚೆ ಮಾಡಿದ್ದ. ಅದ್ರ ಮುಂದುವರೆದ ಭಾಗ ಇವತ್ತ ಲಿಂಗಾಯತರಾಗ ನೋಡ್ರಿ ನೀವು ಅನೇಕ ಕುಟುಂಬಗಳು ಪಾಪ ಅವರಷ್ಟು ಅವರ ಎಂ ಎಲ್ ಎ ಮಂತ್ರಿ ಮು- ಅಜ್ಜ ಮುತ್ಯಾಜ ಕಾಲದಿಂದ ಏ, ಮಂತ್ರಿ ಎಂ ಎಲ್ ಎ ಆದಂತ ಕುಟುಂಬಗಳು ಕೌಜಲ್ಗಿ ಆಗ್ಲಿ, ಪಟ್ಟಣ ಆಗ್ಲಿ, ಮಾಮನಿ ಆಗ್ಲಿ, ಹೆಬ್ಬಾಳ್ಕರ್ ಆಗ್ಲಿ, ಎ ಬಿ ಪಾಟೀಲ್ರಾಗ್ಲಿ, ಕತ್ತಿ ಆಗ್ಲಿ, ಸೌದಿಯವರಾಗ್ಲಿ, ಕಾಗೆ ಆಗ್ಲಿ, ಕಲ್ಲೋಳಿಯ ಬಸಗೌಡ್ರು ಎಂದೋ ಎಂ ಎಲ್ ಎ ಆಗ್ಬೇಕು, ನಾಗನೂರ್ ಬಸಗೌಡ್ರು ಎಂದೋ ಎಂ ಎಲ್ ಎ ಆಗ್ಬೇಕು, ಬೆಳಕೂಡಿ ಈರಣ್ಣ, ಡಾಕ್ಟರ್ ಮಹಾಂತೇಶ್ ಕಡಾಡಿ ಸ್ವಲ್ಪರಾಗ ಮಾನ್ಯ ಬಿದ್ರಂತಾರ. ಅಂದ್ರ ಅಲ್ಲೇ ಅಲ್ಲೇನ ಜಗಳ ಹಚ್ಚ ಕೇಸ ನಮ್ಮನ್ನ ಎಂ ಎಲ್ ಎ ಆಗುದ ತಪ್ಪಿಸಿದಾರು. ಆನಂತರ ನೀವು ಕುರುಬ ಸಮಾಜದಾಗ ನೋಡ್ರಿ, ಒಂದ್ ಕಾಲಕ್ಕ ವಿ ಎಲ್ ಪಾಟೀಲ್ ಕುಟುಂಬ ಈ ಜಿಲ್ಲೆನ ಇಪ್ಪತ್ತು ವರ್ಷ ಯಾವುದೇ ಜಾತ್ಯತೀತವಾಗಿ ಆಯ್ದಂತ ಒಂದು ಕುಟುಂಬದ ಅವ್ರ ಮನ್ಯಾಗ ಇವತ್ತ ವಿ ಎಲ್ ಪಾಟೀಲ್ ಆಯ್ದ ನಂತರ ಅಮರ್ ಶಿವ್ ಪಾಟೀಲ್ ಮೊದಲು ಜಿಲ್ಲಾ ಪರಿಷತ್ ಅಧ್ಯಕ್ಷ, ಜಿಲ್ಲಾ ಪರಿಷತ್ ಅಧ್ಯಕ್ಷ ಆಗಿದ್ರು. Barrister Vivekrao Patil D C C bank ಅಧ್ಯಕ್ಷರಾದವರು, M L C ಆದವರು. Prataprao Patil sugar factory chairman, P L D bank. ಈ ಈ ಹಾಲು ಮತ್ತು ಕು- ಕುರುಬ ಸಮಾಜದಾಗ ಅನೇಕ ಲೀಡರ್ಗಳು, ರಾಜೇಂದ್ರ ಸನ್ನಕ್ಕಿ ಅವ್ರು ಎಂದೋ ಎಂ ಎಲ್ ಎ ಆಗ್ಬೇಕಾಗಿತ್ತು. ಬಾನೆ ಸರ್ಕಾರ, ಅರವಿಂದ್ ದಳವಾಯಿ, ಸತ್ಯಪ್ಪ ಬಾಗಣ್ಣವ್ರು, ಇವರೆಲ್ಲ ಕುರುಬ ಸಮಾಜದ ಲೀಡರ್ಗಳ. ನಾವ್ ಎಂದ್ ಎಂ ಎಲ್ ಎ ಆಗೋದಪ್ಪ ಇಂಥ ಒಂದು ವಾತಾವರಣದಾಗ ಅಂತ ಪಾಪ ಹಾದಿ ಕಾಯತ್ತಾರ. ನಂಬರ್ ಎಂದ್ ಬರ್ತೈತಿ ನೋಡ್ಬೇಕು. ಇನ್ನ ದಲಿತ ಸಮಾಜದಾಗ ಒಂದು ಶಂಕರಾನಂದ್ರ ಕುಟುಂಬ ಇಪ್ಪತ್ ಇಪ್ಪತ್ತೈದು ವರ್ಷ ಈ ಜಿಲ್ಲೆ ಆಳಿದವ್ರು. ಅವ್ರ ಮಗ ಇವತ್ತ ಏನು ಆಗಕ್ಕಾಗತ್ತ. ಪ್ರದೀಪ್ ಕನಗಲಿ ಆಗ್ಲಿ, ಇವತ್ತು ಕಲ್ಲೋಳ್ಕರ್, ಶಂಭು ಕಲ್ಲೋಳ್ಕರ್ ಅವರು retired I S officer, V R S ಕೊಟ್ಟು ಬಂದವ್ರು. ಅವ್ರ ಮನ್ಯಾಗ ಮೂರ್ನಾಲ್ಕು ಮಂದಿ I S, ಸಾವಿರಾರು ಎಕರೆ ಜಮೀನ್, ಶ್ರೀಮಂತ, ಅಗರ್ಭ ಶ್ರೀಮಂತರ. ಅವ್ರ ಮೊನ್ನೆ ರಾಯಬಾಗದಾಗ ಸ್ವಲ್ಪ ಓಟ್ಲಿ ಪಕ್ಷೇತರಾಗಿ, ಅವ್ರು ಟಿಕೆಟ್ ಕೊಡ್ಲಿ ಪಕ್ಷೇತರಾಗಿ ಬಿದ್ರು. ಆನಂತರ ಸುರೇಶ್ ತಳವಾರ್, ಯುವ ಉದಯೋನ್ಮುಖ ಹೋರಾಟಗಾರ ದಲಿತ ಸಮಾಜದ, ಅವನನ್ನು ಎಲ್ಲೋ ಪಕ್ಷೇತರ ನಿಂತ ಅದು ಬಿದ್ದು ಹೋತ್. ಎಂದೋ ಎಂ ಎಲ್ ಎ ಆಗ್ಬೇಕಾದವ್ರು ಇವ್ರು. ಮಹೇಂದ್ರ ತಮ್ಮಣ್ಣವ್ರು ಹಾಲಿ ಎಂ ಎಲ್ ಎ ಅದಾರ ಅವ್ರು. ಆದ್ರ ಮಹೇಂದ್ರ ತಮ್ಮಣ್ಣವ್ರವ್ರಿಗೂ ಕಾಟ್ ಚಾಲು ಐತಿ, ನಾವೆಲ್ಲ ಕೂಡಣಪ್ಪ ಅಂತೇಳಿ ಅವರು ಈಗ ಚಾಲು ಮಾಡಿದಾರೆ. ಆಮೇಲೆ ಘಾಟ್ಗೆ, ಎಸ್ ಬಿ ಘಾಟ್ಗೆ ಅವರು ನಾಲ್ಕು ಬಾರಿ ಎಂ ಎಲ್ ಎ ಆದವ್ರು. ಅವ್ರಿಗೂ ಈಗ ರಾಜಕೀಯ ಅಸ್ತಿತ್ವ, ಅವ್ರ ಮಗಗಾಗ್ಲಿ ಅವ್ರಿಗಾಗ್ಲಿ ರಾಜಕೀಯ ಅಸ್ತಿತ್ವ ಇಲ್ದಂಗಾಗೈತೆ. ಇನ್ನು ಎಸ್ ಟಿ ಸಮಾಜದಾಗ ಶಂಕರ್ ಕರ್ನಿಂಗ್ ದೊಡ್ಡ ಯೂನಿಯನ್ ಲೀಡರ್, ಅವ್ರ ಮಕ್ಳು ಇವತ್ತ ರಾಜಕೀಯವಾಗಿ ಏನು ಇಲ್ದಂಗ ಪಾಪ ಅಡ್ಡಾಡತ್ತಾರ. ಆನಂತರ ಡಿ ಬಿ ನಾಯಕರ್ ಕಮಿಷನರ್, ಅವರು ಕನ್ಫರ್ಮ್ I A S, ಅವರ ಕುಟುಂಬ ಆಗ್ಲಿ, ಬಾಳಗೌಡ ಪಾಟೀಲ್ರಾಗ್ಲಿ, ಅವ್ರ ಹಳೆಯ ಗುಡ್ಡಾಕಾಯಿ ಕುಟುಂಬ ಆಗ್ಲಿ, ಸಿ ಎಸ್ ನಾಯಕರದಾಗ್ಲಿ, ಅಷ್ಟಗಿ ಹುಂದ್ರಿ, ಈ ನಾಯಕ ಸಮಾಜದಾಗೂ ಅನೇಕ ಪ್ರಬಲ ನಾಯಕರು ಅದಾರ. ಆದ್ರ ಅವ್ರವ್ರಲ್ಲೇನೆ ನ್ಯಾಯ ಹಚ್ಚಿ ಅವ್ರನ್ನ ನಿಂತ ಅವ್ರನ್ನ ಕೆಡವಿ ಒಟ್ಟಾರೆ ಯಾರು ಎಂ ಎಲ್ ಎ ಆಗದಂಗ ಒಂದು ವ್ಯವಸ್ಥೆ ಆಗತೈತೆ ಅಂತ ಚರ್ಚಾಗಳು ಶುರುವಾಗಿದಾವ. ಆ ನಂತರ ಇವತ್ತ ನೀವು ಬಂದ್ರಂದ್ರ ಜೈನ್ ಸಮಾಜದಾಗ ನೋಡ್ರಿ ನೀವು, ಒಟ್ಟಾರೆ ಅಲ್ಲಿ ವೀರ್ ಕುಮಾರ್ ಪಾಟೀಲ್ ಮೂ ಇಪ್ಪತ್ತಾರು ವರ್ಷ, ಮೂವತ್ತು ವರ್ಷ, ಎರಡು ಬಾರಿ ಎಂ ಎಲ್ ಎ, ಮೂರ್ ಬಾರಿ ಎಂ ಎಲ್ ಸಿ ಆದವ್ರು. ಅವ್ರ ಪರಿಸ್ಥಿತಿ ಏನಾಗೈತಿ ಇವತ್ತು? ಉತ್ತಮ್ ಪಾಟೀಲ್, ರಾವ್ ಸಾಹೇಬ್ರ ಮಗ ಉತ್ತಮ್ ಪಾಟೀಲ್ ಇವತ್ ಬ್ಯಾಂಕು, ಜವಳಿ ಉದ್ಯಮ ಏನ್ ಬೇಕಾದ್ ಮಾಡತ್ತಾರ ಸಮಾಜಕ್ಕೆ ಅವ್ರು. ಅವ್ರನ್ನು ಕೂಡ ಮೊನ್ನೆ ನಿಪ್ಪಾಣಿ ಒಳಗ M L C M L A election ದಾಗ ಎನ್ ಸಿ ಪಿ ಇಂದ ಕುಂತ್ರ ಅವ್ರು. ಕಾಂಗ್ರೆಸ್ ಕೊಟ್ಟಿದ್ರೆ ಆರಿಸಿ ಬರ್ತಾರ ಅಂತ ಮಂದಿ ಮಾತಾಡ್ತೈತಿ. ಆ ನಂತರ ಒಟ್ಟ ನೀವು ನೋಡ್ರಿ, ನೀವು ಇನ್ನು ಉಪ್ಪಾರ ಸಮಾಜದಾಗ ಬರ್ರಿ ನೀವು. ಇವತ್ತ ಅಲ್ಲಿ ತೋಳ್ಮರ್ಡಿ ಕುಟುಂಬ ಆಗ್ಲಿ, ಲಾತೂರ್ ಕುಟುಂಬ ಆಗ್ಲಿ, ಹಿಂದ್ಗುಂದ, ಚೌಕಾಸಿ, ಬಂಗಾರಿ ಕುಟುಂಬಗಳು ಎಂದೋ ಎಂ ಎಲ್ ಎ ಆಗ್ಬೇಕು. ಇವರೆಲ್ಲ ಎಲ್ಲ ಅರ್ಹತೆ ಐತಿ, ಸಂಘಟನೆ ಐತಿ, ಆದ್ರೆ ಅವರ ಎಂದೂ ಅವರ ಎಂ ಎಲ್ ಎ ಆಗಕ್ ಆಗುವ ತಿನ್ನ ಮಟ್ಟ. ಇನ್ನ ಅದರ ನಂತರ ಇವತ್ತ ಕೋಳಿ ಸಮಾಜ, ಅಂಬಿಗೇರ್ ಸಮಾಜ, ಅಲ್ಲೂ ಅನೇಕ ಜನ ಲೀಡರ್ಗಳು ಅದಾರ. ಆದ್ರೆ ಅವ್ರಿಗೆ ಎಂ ಎಲ್ ಎ ಆಗುವ ಅವಕಾಶ ಎಂದ್ ಬರ್ತೈತೆ ಅಂತ ಮಂದಿ ಹಾದಿ ಕಾಯತೈತೆ. ಒಟ್ಟಾರೆ ಈ ಸಮಾಜದವರೆಲ್ಲ ಕೂಡಿ ನಾವ.
ಒಟ್ಟಾರೆ ಏನಾರೇ ನಾವು ಬದಲಾವಣೆ ಮಾಡ್ಬೇಕು, ನಮ್ಮ ಸಮಾಜದವರು ಎಂ ಎಲ್ ಎ ಆಗ್ಬೇಕು, ಸೇವಾ ಸಲ್ಲಿಸ್ಬೇಕು ಅನ್ನುವಂಗ ಇತ್ತೀಚೆಗೆ ಸದ್ಯದಾಗ ಈ ಎಲ್ಲಾ ಸಮಾಜದ ಲೀಡರ್ಗಳ ಕೂಡಾರದಾರ ಅಂತ ಒಂದು ಸುದ್ದಿ ಬರತೈತಿ. ಅಂದ್ರ ಒಟ್ಟಾರೆ ಒಂದು ಬದಲಾವಣೆ, ಒಂದು ರಾಜಕೀಯ ಧ್ರುವೀಕರಣ ಜಿಲ್ಲೆಯೊಳಗ ಆಗ್ತೈತಂತ ನಮ್ ಸಾಬ್ ತಂದ್ ವರದಿ ಮಂದಿ ಹೇಳಿದ್ನ ನಿಮ್ ಮುಂದೆ ಹೇಳ್ತಾನೆ. ಇದ್ರಾಗ ಎಷ್ಟ್ ಕರೆ ಐತೋ ಏನೈತೋ ಅವ್ರವ್ರಿಗೆ ಬಿಟ್ಟಿದ್ದ. ಆದ್ರ ಇದೊಂದು ರಾಜಕೀಯ ಧ್ರುವೀಕರಣ ಆಗುವ ಸಾಧ್ಯತೆ ಐತಂತ ನಮಗ್ ಬಂದಿದ್ದ ನಿಮ್ ಮುಂದೆ ಹೇಳ್ತೇವೆ. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.